ಇವತ್ತು ಸಹ ನಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಅರಿವು ಇಲ್ಲವೇ ಇಲ್ಲ. ಅಂಥ ಕಾರ್ಯಕ್ರಮವನ್ನು ಸಹ ಆಯೋಜಿಸಿ ಸಾರ್ವಜನಿಕರಿಗೆ ಆರೋಗ್ಯದ ಬಗ್ಗೆ ಅರಿವು ಮೂಡಿಸಬೇಕು. ಹೆಚ್ಚಿನ ಮಟ್ಟದಲ್ಲಿ ಇನ್ನೂ ಬೇರೆ ಕಡೆಯಿಂದ ಒಳ್ಳೆ ಒಳ್ಳೆಯ ಅನುಭವಿ ತಜ್ಞ ವೈದ್ಯರನ್ನು ಕರೆಸಿ ಇಲ್ಲಿ ನಾವು ಸಾರ್ವಜನಿಕರಿಗೆ ಅದರ ಒಂದು ಸೇವೆಗಳನ್ನು ಒದಗಿಸುವ ಮುಂದೆ ಅವ್ರಿಗೆ ಇನ್ನೂ ಹೆಚ್ಚಿನ ಒಂದು ಅನುಕೂಲ ಭಗವಂತ ಕಲಿಸ್ಲಿ ಅಂತ ಅವ್ರನ್ನ ತಿಳಿಸ್ತಾ, ಅವ್ರಿಗೆ ಈ ಒಂದು ಆಯೋಜಿಸ ಕಾರ್ಯಕ್ರಮವನ್ನು ಕರೆಸಿ ನಮಗೆ ಇದು ಮಾಡ್ಕೊಡ್ತೀವಿ. ಅವ್ರಿಗೆ ಹೃತ್ಪೂರ್ವಕ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ ಎಲ್ಲರಿಗೂ.
ಈಗ
ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೂ ಹಾಗೂ ಅಕ್ಕ ತಂಗಿಯರಿಗೂ. ಈಗ ಈ ಸಂಸ್ಥೆ, ಈ ಮಾನಂ ಶಶಿಕಿರಣ್ ಅವರು ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ, ಈ ಹೆಲ್ತ್ ಸೊಸೈಟಿ ಸಂಸ್ಥೆ ಸ್ಥಾಪನೆ ಮಾಡಿದ್ದು, ಅವರು ತಮ್ಮ ಬಡಬಗ್ಗರ ಒಂದು ಬಡತನದಲ್ಲ, ಬಡತನ BPL, APL ಹಾಗೂ BPL ಪಡಿತ ವ್ಯಕ್ತಿಗಳಿಗೂ ತುಂಬ ಉಚಿತವಾಗಿ ಈ ಚಿಕಿತ್ಸೆ ಸಿಗ್ತಾ ಇದೆ. ಇದೊಂದೇ ಅಂತಲ್ಲ, ಕಣ್ಣಿಂದೇ ಅಂತಲ್ಲ, ಪ್ರತಿಯೊಂದರಲ್ಲೂ.
ಶಶಿಕಿರಣ್ ಚಿಕ್ಕ ಹುಡುಗ, ಆದರೆ ಒಳ್ಳೆಯ ದೊಡ್ಡ ಕೆಲಸ ಮಾಡ್ತಾ ಇದ್ದಾರೆ. ಅವರನ್ನು ನಾವೆಲ್ಲರೂ ಸಹ ಅಭಿನಂದಿಸಬೇಕಾಗುತ್ತೆ. ಇಲ್ಲಿ ಅದರಲ್ಲಿಯೂ ಸಹ ಈ ಸರ್ಕಾರಿ ಸಂಸ್ಥೆಗಳು ಹಲವು ರೀತಿಯ ಆಸ್ಪತ್ರೆಯ ಕೆಲಸಗಳನ್ನು ಮಾಡ್ತಾ ಇವೆ, ಇಲ್ಲ ಅಂತಲ್ಲ. ಆದರೆ ಕೆಲವರಿಗೆ, ಅಂದರೆ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥವರಿಗೆ ಸುಮಾರು ಜನಕ್ಕೆ ಅದರ ಅರಿವು ಇರುವುದಿಲ್ಲ. ಅಂಥ ಅರಿವನ್ನು ಮೂಡಿಸುವಂತಹ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಅನೇಕ ರೀತಿಯಲ್ಲಿರ್ತಕ್ಕಂಥದ್ದು ಈಗ.
ವೇದಿಕೆ ಮೇಲೆ ಕೂತ್ಕೊಂಡಿರೋ ಎಲ್ಲ ಗಣ್ಯರಿಗೂ ನಾನು ವಂದಿಸ್ತಾ, ದೊಡ್ಡವರಾಗಿರೋ ಎಲ್ಲ ಮುಂದೆ ಇರುವ ಮುಖಂಡರುಗಳಿಗೂ ವಂದಿಸ್ತಾ, ಈಗ ಹೆಲ್ಪ್ ಸೊಸೈಟಿ ಪಾವಗಡ ಇವರು ಉಚಿತ ನೇತ್ರ ಶಸ್ತ್ರಚಿಕಿತ್ಸಾ ಅಭಿಯಾನನ ಹಮ್ಮಿಕೊಂಡಿದ್ದಾರೆ. ಈ ಅಭಿಯಾನನ ಪ್ರತಿ ತಿಂಗಳೂ ಮಾನಂ ಶಶಿಕಿರಣ್ ಅಣ್ಣನವರು ಅವರು ಪ್ರತಿ ಸಲನೂ, ಪ್ರತಿ ತಿಂಗಳೂ ಹಮ್ಮಿಕೊಳ್ತಾರೆ ಅವರು.